ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ Ramya Naveen. ಸ್ನೇಹಿತರೆ, ನಮ್ಮ ಮೈಸೂರಿನಲ್ಲಿ ಒಂದು 30-40 ಮನೆ ಸೇಲ್ಗಿದೆ. ಸೊ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ, ಮನೆ ಹೇಗಿದೆ, ಹೋಮ್ ಟೂರನ್ನು ತೋರಿಸಿ ಅಂತ ನೀವೆಲ್ಲ ಕೇಳ್ತಿರ್ಬೋದು. ಹಾಗೆ ಮನೆಯ ಬೆಲೆನ ನಾವು ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿರ್ತೀವಿ. ಆದರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಪ್ರೈಸ್ ಎಷ್ಟು ಅಂತ ಕಮೆಂಟ್ ಮಾಡ್ತೀರಾ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹೌದು ಸ್ನೇಹಿತರೆ, ಇದು ನಮ್ಮ ಮೈಸೂರಿನ ಲಾಲ್ ಬಹದ್ದೂರ್ ಶಾಸ್ತ್ರಿ ನಗರಲ್ಲಿ ಮೂಡಾ ಅಲಾಟೆಡ್ ಸೈಟಲ್ಲಿ ಕನ್ಸ್ಟ್ರಕ್ಷನ್ ಆಗಿರುವಂಥ 30-40 ಸೈಟ್ ಮೆಷರ್ಮೆಂಟಲ್ಲಿ ಕಟ್ಟಿರುವಂಥ ಮನೆ ಇದಾಗಿರುತ್ತೆ. ಈಗ ನೀವು ನೋಡ್ತಿರುವಂಥದ್ದು ಲಿವಿಂಗ್ ಏರಿಯಾ. ಫೇಸಿಂಗ್ ಬಗ್ಗೆ ಹೇಳೋದಾದರೆ ಇದು ಸೌತ್ ಫೇಸಿಗೆ ಬರುತ್ತೆ, ಈಸ್ಟ್ಗೆ ಮೇನ್ ಡೋರ್ ಇರೋವಂಥದ್ದು. ಸೊ ತುಂಬಾ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಮನೇನ ಕನ್ಸ್ಟ್ರಕ್ಷನ್ ಮಾಡಿರೋವಂಥದ್ದು. ಇದು 2 BHK house ಆಗಿರುತ್ತೆ. ಈಗ ನೀವು ನೋಡ್ತಿರೋವಂಥದ್ದು ಮೊದಲನೇ ರೂಮು. AC facility ಇದೆ, ಮತ್ತು ಕಿಚನಲ್ಲಿ ಚಿಮ್ನಿ ಎಲ್ಲ ಹಾಕ್ಸಿದ್ದಾರೆ, ಮತ್ತು CCTV facility ಕೂಡ ಅವೈಲಬಲ್ ಇರೋವಂಥದ್ದು. ಸೊ ಅಟ್ಯಾಚ್ಡ್ ಬಾತ್ರೂಮ್ ಇದೆ ಈ ಒಂದು ರೂಮಿಗೆ. ಆ್ಯಂಡ್ ತುಂಬಾ ಸ್ಪೇಷಿಯಸ್ ಆಗಿ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಕಂಪ್ಲೀಟ್ ಆಗಿ ವಾರ್ಡ್ರೋಬ್ಸ್ ಎಲ್ಲ ಆಗಿದೆ. ಈಗ ನೀವು ನೋಡ್ತಿರೋವಂಥದ್ದು ಕಿಚನ್ ಏರಿಯಾ. ಸೌತ್ ಫೇಸಲ್ಲಿ ಈಸ್ಟ್ಗೆ ಡೋರ್ ಮಾಡಿ ಮಾಡಿರುವಂಥದ್ದು. ಚಿಮ್ನಿ ಇದೆ ಮತ್ತು ಕಂಪ್ಲೀಟ್ ಮಾಡ್ಯುಲರ್ ಕಿಚನ್ ಅಂತಲೇ ಹೇಳ್ಬೋದು ಇದು. ಪಕ್ಕದಲ್ಲೇ ಕೂಡ ಒಂದು ಡೈನಿಂಗ್ ಹಾಲನ್ನು ಮಾಡಿರುವಂಥದ್ದು. ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದಾರೆ. ಆ್ಯಂಡ್ POP ಎಲ್ಲ ಆಗಿದೆ. ಫ್ಲೋರಿಂಗ್ ಬಗ್ಗೆ ಹೇಳೋದಾದರೆ ಕಂಪ್ಲೀಟ್ ಮನೆ ಗ್ರಾನೈಟ್ ಫ್ಲೋರಿಂಗ್ ಅಂತ ಹೇಳ್ಬೋದು. ಈಗ ನೀವು ನೋಡ್ತಿರೋವಂಥದ್ದು ಸೆಕೆಂಡ್ ಬೆಡ್ರೂಮು. ಸೊ ಇಲ್ಲೂ ಕೂಡ ಕಂಪ್ಲೀಟ್ ಆಗಿ ವಾರ್ಡ್ರೋಬ್ಸ್ ಎಲ್ಲ ಆಗಿರೋವಂಥದ್ದು. ತುಂಬಾ ಚೆನ್ನಾಗಿ ಮನೆಯನ್ನು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಸೊ ಈ ಮನೆ ಪ್ರೈಸ್ ಎಷ್ಟು ರಮ್ಯಾ ಅಂತ ನೀವು ಕೇಳೋದಾದರೆ, ಈ ಮನೆ ಪ್ರೈಸ್ ಬಂದು 90 ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ, ಇದು ಕಾಮನ್ ಬಾತ್ರೂಮು. ಬೈ ಮಾಡಬೇಕು ಅಂತ ನೀವು ಅನ್ಕೋತಾ ಇದ್ದರೆ, ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿದೆ ಅಲ್ವಾ, ಮಾಡ್ತಿದ್ದೀನಲ್ಲ ನಂಬರು, ಡಿಸ್ಪ್ಲೇ ಮಾಡ್ತಿರೋಂಥ ನಂಬರ್ಗೆ ಕಾಲ್ ಮಾಡಿ. ಇದು ಯುಟಿಲಿಟಿ ಏರಿಯಾ. ಇನ್ನು ಹೆಚ್ಚಿನ ಮಾಹಿತಿಯನ್ನು ನೀವು ತಗೋಬೋದು. ಆಗಲೇ ನಾನು ಹೇಳ್ದಾಗೆ ಇದು ಕಂಪ್ಲೀಟಾಗಿ ಎರಡು ರೂಮ್ಗೂ ಕೂಡ ಅಟ್ಯಾಚ್ಡ್ ಬಾತ್ರೂಮ್ ಇರುವಂಥದ್ದು. ಸೊ ಫಸ್ಟ್ ರೂಮ್ಗೂ ಅಟ್ಯಾಚ್ಡ್ ಬಾತ್ರೂಮ್ ಇದೆ, ಈ ರೂಮ್ಗೂ ಕೂಡ ಅಟ್ಯಾಚ್ಡ್ ಬಾತ್ರೂಮ್ ಇದೆ. ಆ್ಯಂಡ್ ಸ್ಪೇಷಿಯಸ್ ಆಗಿಯೇ ಇರುವಂಥದ್ದು. ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಮನೇನ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಮೂಡ ಅಲಾಟೆಡ್ ಆಗಿರೋದ್ರಿಂದ ನಿಮಗೆ ಅಪ್ ಟು 80%ವರೆಗೆ ಬ್ಯಾಂಕ್ ಲೋನ್ ಕೂಡ ಸಿಗುವಂಥದ್ದು. ಸೊ ನಾವು ಕೂಡ 30-40 ಮನೆ ಬೈ ಮಾಡಬೇಕು, ಹುಡುಕ್ತಾ ಇದ್ವಿ ಅಂತ ನೀವೇನಾದರೂ ಅನ್ಕೋತಾ ಇದ್ದರೆ, ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ Contact ಮಾಡಿ ಮನೇನ ಬೈ ಮಾಡಿ. Thank you.